ಭಾರತ ದೇಶದಲ್ಲಿ ಅನಾದಿ ಕಾಲದಿಂದಲೂ ಸನಾತನ ಧರ್ಮವನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ. ಆ ಧರ್ಮದಲ್ಲಿ ನಾವು ಧ್ಯಾನ ಮತ್ತು ಯೋಗಕ್ಕೆ ಸಾಕಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೇವೆ. ಧ್ಯಾನ ಮತ್ತು ಯೋಗವೇ ಅಲ್ಲದೆ ಪೂಜಾ ಕೈಂಕರ್ಯದಲ್ಲಿ ಕೂಡ ನಾವು ಹೆಚ್ಚಿನ ಮಹತ್ವವನ್ನ ನೀಡಿ ಅನಾದಿ ಕಾಲದಿಂದಲೂ ಇವುಗಳನ್ನ ಪಾಲಿಸುತ್ತಾ ಸಾಗಿದ್ದೇವೆ. ಇನ್ನು ನಾವು ಪೂಜಾ ಕೈಂಕರ್ಯವನ್ನ ಕೈಗೊಳ್ಳುವಾಗ ಆಯಾ ದೇವರನ್ನ ಪೂಜಿಸುವಾಗ ನಾವು ಆಯಾ ಮಂತ್ರಗಳನ್ನ ಪಠಿಸುತ್ತಾ ಪೂಜೆ ಮಾಡೋದು ವಾಡಿಕೆ. ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲಿ ಹರಿಹರ ಇಬ್ಬರನ್ನು ಪೂಜಿಸಿದ್ರೆ ಗಣೇಶನನ್ನು ಕೂಡ ಪೂಜಿಸುವಂತಹ ಮಾಸ ಅದು. ಇನ್ನು ಯಾವುದೇ ಮಾಸವಾಗಿರಲಿ shiva ಮತ್ತು ವಿಷ್ಣುವನ್ನ ಪೂಜಿಸುವಂತ ಜನರು ಬಹಳಷ್ಟು ಜನರಿರ್ತಾರೆ. ಶಿವನ ಮಂತ್ರಗಳನ್ನ ಪಠಿಸ್ಕೊಳ್ತಾ ನಾವು ಪೂಜೆ ಮಾಡಿಕೊಂಡ್ರೆ ಸಾಕಷ್ಟು ಸತ್ಫಲಗಳಿರುತ್ತವೆ. ಇನ್ನು ಮಂತ್ರಗಳು ನಮ್ಮ ಧ್ಯಾನವನ್ನ ಏಕಾಗ್ರತೆಗೆ ತರಲು ಹೆಚ್ಚು ಸಹಾಯ ಮಾಡುವಂತಹ ಹೆಚ್ಚು ಶಕ್ತಿಯುಳ್ಳ ಬೀಜಾಕ್ಷರಗಳು. ಅವುಗಳನ್ನ ಪಠಿಸಬೇಕಾದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಸಮಯವನ್ನು ತೆಗೆದುಕೊಂಡು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಶಿವನ ಮಂತ್ರವನ್ನ ಪ್ರತಿನಿತ್ಯ ನಾವು ಹೇಳ್ಕೊಳ್ತೀವಿ. ಶಿವನ ಪೂಜೆ ಮಾಡಬೇಕಾದ್ರೆ ಶಿವನ ಪಂಚಾಕ್ಷರ ಮಂತ್ರವನ್ನ ಹೇಳ್ಕೊಳ್ತಾ ಪೂಜೆ ಮಾಡೋದು ವಿಶೇಷ. ಸಾಮಾನ್ಯವಾಗಿ ನಾವು ಪೂಜೆ ಅಂತ ಮಾಡುವಾಗ ಓಂ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನ ಪಠಿಸ್ಕೊಳ್ತಾ ಪೂಜೆ ಮಾಡಿದ್ರೆ ಬಹಳ ಮಹತ್ವದ್ದು, ಪವರ್ಫುಲ್ ಮಂತ್ರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ವಿಷಯ. ನಾವು ಸದಾಕಾಲ ಧ್ಯಾನ ಮಾಡ್ಬೇಕಾದ್ರೂ ಕೂಡ ಓಂ ನಮಃ ಶಿವಾಯ ಎನ್ನುವ ಪಂಚಾಕ್ಷರಿ ಮಂತ್ರವನ್ನ ಧ್ಯಾನ ಮಾಡ್ತಾ ಇರ್ತೀವಿ ಅಲ್ವೇ? ನಿತ್ಯ ಪೂಜೆಯಲ್ಲಿ ನಮ್ಮ ಜೀವನದಲ್ಲಿ ಯಾವುದೇ ಕಷ್ಟ ಬಂದ್ರೂ ಕೂಡ ಬಹಳಷ್ಟು ಸಮಯದಲ್ಲಿ ನಾವು ಈ ಪಂಚಾಕ್ಷರಿ ಮಂತ್ರಗಳನ್ನ ಜಪಿಸ್ತೇವೆ. ಹಾಗೆಯೇ ಈ ರೀತಿಯಾಗಿ ನಾವು ಜಪ ಮಾಡೋದ್ರಿಂದ ಸಾಕಷ್ಟು ಕಷ್ಟಗಳು ಮಂಜಿನಂತೆ ಕರಗಿ ಹೋಗಿ ಬಹುಬೇಗ ಆ ಸಮಸ್ಯೆಗಳಿಗೆ ನಿವಾರಣೆ ಸಿಗುತ್ತೆ. ಇನ್ನು ಎರಡನೇ ಮಂತ್ರ ವಿಷಯಕ್ಕೆ ಬಂದ್ರೆ ಓಂ ನಮೋ ಭಗವತೆ ರುದ್ರಾಯ ಅನ್ನೋದು. ಓಂ ನಮೋ ಭಗವತೆ ರುದ್ರಾಯ ಎನ್ನುವ ಮಂತ್ರವನ್ನ ನಾವು ಯಾಕೆ ಪಠಿಸ್ತೇವೆ ಗೊತ್ತಾ? ವಿಶೇಷವಾಗಿ ಶತ್ರುಗಳಿಂದ ಕಾಟ ಇದ್ರೆ, ಶತ್ರುಗಳ ಭಯ ಕಾಡ್ತಾ ಇದ್ರೆ, ಶತ್ರುಗಳಿಂದ ತೊಂದರೆ ಕಾಡ್ತಾ ಇದ್ರೆ ನಾವು ಓಂ ನಮೋ ಭಗವತೆ ರುದ್ರಾಯ ಎನ್ನುವ ಮಂತ್ರವನ್ನ ಪಠಿಸ್ಕೊಂಡ್ರೆ ಸಾಕು, ಅವೆಲ್ಲವೂ ಮಾಯವಾಗಿಬಿಡುತ್ತವೆ. ಹಾಗೆಯೇ ಯಾರಾದ್ರೂ ನಮ್ಗೆ ಏನಾದ್ರೂ ಮಾಟ ಮಂತ್ರ ಮಾಡಿಸಿದ್ದಾರೆ ಅಂದ್ರೆ ಈ ಮಂತ್ರವನ್ನ ಪಠಿಸ್ಕೊಳ್ಳೋದ್ರಿಂದ ಆ ದೋಷಗಳೆಲ್ಲ ಬಹುಬೇಗ ನಿವಾರಣೆಯಾಗುತ್ತವೆ. ಇದರಿಂದ ಬೇಗನೆ ನಿಮಗೆ ಸಮಸ್ಯೆಗಳು ನಿವಾರಣೆಯಾಗಿ ಶತ್ರು ಕಾಟ ತಪ್ಪುತ್ತೆ ಅಂತ ಹೇಳ್ತಾರೆ. ಈ ಮಂತ್ರವನ್ನ ನೀವು ದಿನಾಲೂ ಪಠಿಸಬಹುದು, ಯಾವುದೇ ತೊಂದರೆ ಇಲ್ಲ. ಇನ್ನು ಈ ಪಂಚಾಕ್ಷರಿ ಮಂತ್ರಗಳನ್ನ ನಾವು ಪಠಿಸಬೇಕಾದ್ರೆ ಸ್ವಲ್ಪ ಶುಚಿಭೂತರಾಗಿ ಪಠಿಸಿದ್ರೆ ಸಾಕು. ಇಂಥದ್ದೇ ನಿಯಮಗಳನ್ನು ಇರಬೇಕು ಅನ್ನುವ ನಿಯಮಗಳನ್ನು ಇರೋದಿಲ್ಲ. ಆದ್ರೆ ದಿನನಿತ್ಯದ ಪೂಜೆಯಲ್ಲಿ ಇದನ್ನ ನಾವು ಪೂಜೆ ಮಾಡಿಕೊಳ್ಳುವಾಗ ಪಂಚಾಕ್ಷರಿ ಮಂತ್ರದ ಉಚ್ಚಾರಣೆಯಿಂದ ಪೂಜೆ ಮಾಡಿಕೊಂಡ್ರೆ ಬಹಳ ಉತ್ತಮ. ಹೀಗೆ ನೀವು ಪ್ರತಿನಿತ್ಯ ಮಾಡ್ತಾ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತವೆ. ಹಾಗೆಯೇ ಮತ್ತೊಂದು ಮಂತ್ರ ಇದೆ ಸ್ನೇಹಿತರೆ, ಅದೇನಪ್ಪಾ ಅಂದ್ರೆ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತು ಎನ್ನುವುದು. ಈ ಮಂತ್ರವನ್ನ ನಾವು ಪ್ರತಿನಿತ್ಯ ಪೂಜೆಯಲ್ಲಿ ಅಂದುಕೊಳ್ಳುತ್ತಾ, ಪಠಿಸ್ಕೊಳ್ಳುತ್ತಾ, ಧ್ಯಾನ ಮಾಡುತ್ತಾ 108 ಬಾರಿ ಜಪಿಸಿದ್ರೆ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಕಷ್ಟಗಳು ಬರೋದಿಲ್ಲ. ಕಷ್ಟಗಳು ಒಮ್ಮೆ ಬಂದ್ರೂ ಕೂಡ ಬಹು ಸೂಕ್ಷ್ಮವಾಗಿ, ಅಂದ್ರೆ ಬಹು ಕಡಿಮೆ ಪ್ರಮಾಣದಲ್ಲಿ ಆ ಕಷ್ಟಗಳು ಬಂದು ಹಾದು ಹೋಗ್ಬಿಡುತ್ತವೆ. ಹೀಗೆ ನಾವು ಭಗವಂತನ ನಾಮಸ್ಮರಣೆ, ಅದರಲ್ಲಿ ಮುಖ್ಯವಾಗಿ ಮುಕ್ಕಣ್ಣನ ನಾಮಸ್ಮರಣೆಯನ್ನ ಮಾಡಿಕೊಳ್ಳೋದ್ರಿಂದ, ಧ್ಯಾನ ಮಾಡೋದ್ರಿಂದ, ಜಪಿಸಿಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಗಳು ಇರುತ್ತವೆ ಅಂತ ನಮ್ಮ ಹಿರಿಯರು ಕೂಡ ಹೇಳ್ತಾರೆ, ನಮ್ಮ ಪುರಾಣಗಳು ಕೂಡ ಸಾರ್ತಾ ಇವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.